ಸಾಮೂಹಿಕ ಮದುವೆ ಮಾಡುವಾಗ ಸಾಮೂಹಿಕ ಮದುವೆ ನಾನು ಹೇಳ್ತಿದ್ದೆ, ಸಾಮೂಹಿಕ ಮದುವೆಗೆ ಹಿಂದೆ ಇಲ್ಲಿ ಬಂಗ್ಲೆ ಇತ್ತು, ಅಲ್ಲಿಂದ ಹೀಗೆ ಮೇಲೆ ಬಂದು ಎತ್ತರದ, ಇದಕ್ಕೆ ಸುಮಾರು ಒಂದು ಮೂವತ್ತು ಫೀಟ್ ಇತ್ತು ಎತ್ತರ. ಅಲ್ಲಿ ಬಾಗಿಲಲ್ಲಿ ಎಲ್ಲ ಊರವರು ಬಂದು ಸೇರ್ತಿದ್ರು, ಎಲ್ಲ ಜಾತಿಯವರು ಬಂದು ಸೇರ್ತಿದ್ರು. ನಾನು ಅವರ ಹತ್ರ ಮಾತಾಡ್ತಾ ಇದ್ದೆ, ನಿಮ್ಮವರು ಎಷ್ಟು ಜನ ಇದ್ದಾರೆ, ನಮ್ಮ ಜಾತಿಯವರು ಇಪ್ಪತ್ತು ಇದ್ದಾರೆ, ಹತ್ತಿದ್ದಾರೆ, ಐದು ಇದ್ದಾರೆ ಅಂತ ಅವರೆಲ್ಲ ಹೇಳ್ತಿದ್ರು. ಅಂತೂ ಅವರವರ ಜಾತಿಯ ವ್ಯವಸ್ಥೆ ಅವರು ನೋಡಿಕೊಂಡು ಸಾಮೂಹಿಕ ಮದುವೆ ಮಾಡಿದರು. ಇದರಲ್ಲಿ ಬರ್ತಿದ್ದಾರೆ ಪುಸ್ತಕ, ಅವರು ಮದುವೆ ಮಾ ಸಾಮೂಹಿಕ ಮದುವೆ ಎಲ್ಲ ಜಾತಿ ಮತ ಪಂಥ ದೂರ ಆಗಬೇಕು ಅನ್ನೋದಕ್ಕೆ ಸಾಮೂಹಿಕ ಮದುವೆ ಮಾಡಿದ್ರಂತೆ. ಆದರೆ ನಮ್ಮ ಕ್ಷೇತ್ರದಲ್ಲಿ ಆದಂಥದ್ದನ್ನು ಕೂಡ ಉಲ್ಲೇಖಿಸಿದ್ದಾರೆ ಅವರು. ಅವರು ಉಲ್ಲೇಖ ಮಾಡಿ ಹೇಳಿದ್ದಾರೆ. ಈ ಭಾಳ ಚೆನ್ನಾಗಿ ಅವರು Dharmasthala ದಲ್ಲಿ ಸಾಮ ಸಾಮೂಹಿಕ ಮದುವೆ ಭಾಳ ಒಳ್ಳೆ ರೀತಿಯಲ್ಲಿ ನಡೀತದೆ ಅನ್ನೋದನ್ನು ಅವರು ಉಲ್ಲೇಖಿಸಿದ್ದಾರೆ. ಹಾಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಕಾರ್ಯಕ್ರಮಗಳ ಆದರ್ಶವಾಗಿ ನಿಂತಿದೆ. ಹೀಗೆ ಅನೇಕ ಕಾರ್ಯ ಅವರು ಹೇಳಿದ್ದಾರೆ. Dharmasthala ದಲ್ಲಿ ಉಚಿತ ಸರಳ ವಿವಾಹಗಳನ್ನು ಏರ್ಪಡಿಸಿ ಎಲ್ಲರ ಪ್ರೀತಿ ಗೌರವಕ್ಕೆ ಅಭಿನಂದನೆಗೆ ಪಾತ್ರವಾಗಿದೆ. ಸರ್ಕಾರವು ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗುತ್ತದೆ ಅಭಿಮಾನ ಸಂಗತಿಯಿಂದ ಬರ್ತಾರೆ. ಅಂದರೆ ಸ್ವಾಮೀಜಿಯವರು ಅನೇಕ ವಿಷಯಗಳನ್ನು Dharmasthala ದಿಂದ ಸಂಗ್ರಹ ಮಾಡ್ತಿದ್ರು. ನಮ್ಮ ಮೇಲೆ ವಿಶೇಷವಾದ ಪ್ರೀತಿ.